ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ಮಹರ್ಷಿ ಜೈ ಶ್ರೀನಿವಾಸನ್ ಗುರುಜಿ TV ವೀಕ್ಷಕರಿಗೆಲ್ಲರಿಗೂ ಡಾಕ್ಟರ್ ಸುಮಾ ಮಾಡುವ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಊರ್ಜಾ ಸನಾತನ ಸಂಸ್ಕಾರ ಶಿಕ್ಷಣ ಗುರುಕುಲಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇನ್ನೇನು navratri ಬರ್ತಾ ಇದೆ. ಗುರುಗಳ ಆಶೀರ್ವಾದದೊಂದಿಗೆ ನವರಾತ್ರಿಯ ಬಗ್ಗೆ ಇವತ್ತು ಹೇಳ್ತಾ ಇದ್ದೇವೆ. ಕೂಡಲೇ ತಾವೆಲ್ಲ ಡಾಕ್ಟರ್ ಮಹರ್ಷಿ ಜೈ ಶ್ರೀನಿವಾಸನ್ ಗುರೂಜಿ ಟಿವಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಶುರು ಮಾಡೋಣ. navratri ಅಂದ್ರೇನು? ನವ ಅಂದರೆ 9, ನವ ಅಂದರೆ ಹೊಸ ಅಂತನೂ ಅರ್ಥ ಆಗುತ್ತೆ. ಇಲ್ಲಿ navratri ಅಂದರೆ 9 ರಾತ್ರಿಗಳು ಮತ್ತು 10 ದಿನಗಳ ಕಾಲ ಆಚರಿಸುವಂತಹ ಮಹತ್ವದ ಮತ್ತು ಪವಿತ್ರವಾದಂತಹ ಹಿಂದೂ ಹಬ್ಬ. ನವರಾತ್ರಿಯ ದಿನಗಳಲ್ಲಿ, ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯ 9 ರೂಪಗಳನ್ನು ನಾವು ಪೂಜೆ ಮಾಡ್ತೀವಿ. ಆ 9 ರೂಪಗಳು ಯಾವ್ಯಾವು? ದುರ್ಗಾದೇವಿಯ 9 ರೂಪಗಳಾದಂತಹ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಕಾಳಿ ಮತ್ತು ಸಿದ್ಧಿರಾತ್ರಿ. ಈ 9 ದೇವಿಯನ್ನ ನಾವು ಆರಾಧಿಸ್ತೀವಿ. ನವರಾತ್ರಿಯಲ್ಲಿ 9 ದಿನಗಳ ಕಾಲ ನಾವು ಏನು ಪೂಜೆ ಮಾಡ್ತೀವೋ, ನಾವೇನು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡ್ತೀವೋ ಅದೆಲ್ಲದಕ್ಕೂ ನಮಗೆ ವಿಜಯ ಸಿಗುತ್ತೆ ಅಂತ ಪ್ರತೀತಿ. ಪ್ರತೀತಿ ಒಂದೇ ಅಲ್ಲ, ಹೌದು ಸಹ. ಈ 9 ದಿನಗಳ ಕಾಲ ನಾವು ನವರಾತ್ರಿಯಲ್ಲಿ ದೀಪವನ್ನು ಹಾಕ್ತೀವಿ. ಕೆಲವರು ಮನೆಯಲ್ಲಿ 9 ದಿನಗಳ ಕಾಲ ಇರುತ್ತೆ, ಕೆಲವು ಮನೆಗಳಲ್ಲಿ 3 ದಿನ ಇರುತ್ತೆ. ಹೀಗೆ ಅವರವರ ಮನೆಯ ಪದ್ಧತಿ ಪ್ರಕಾರ ನಾವು ನವರಾತ್ರಿಯನ್ನು ಆಚರಣೆ ಮಾಡ್ತೀವಿ. ಇನ್ನು ನವರಾತ್ರಿಯಲ್ಲಿ ಆಚರಣೆಯನ್ನು ನಾವು ವಿಶೇಷವಾಗಿ ದೇವಿಯ ಆರಾಧನೆಯನ್ನು ಹೇಗೆ ಮಾಡ್ತೀವಿ? ದುರ್ಗಾದೇವಿ ಮತ್ತು ಅವಳ ರೂಪಗಳನ್ನು ಪೂಜಿಸುವುದು. ನಾನು ಆಗಾಗಲೇ ಹೇಳಿದ ಹಾಗೆ 9 ದೇವಿಯ ಅವತಾರಗಳು. ಆ ದೇವಿಯ ಅವತಾರಗಳ ಬಗ್ಗೆ ಅವಳ ಉಪಾಸನೆಯನ್ನು, ಅವಳ ಪೂಜೆಯನ್ನು ಮಾಡ್ತೀವಿ. ಮತ್ತು ಉಪವಾಸವನ್ನು ಮಾಡ್ತೀವಿ, ಪ್ರಾರ್ಥನೆಗಳನ್ನು, ಪಾರಾಯಣಾದಿಗಳನ್ನು ನಾವು ಮಾಡ್ಕೊಳ್ತೀವಿ. ಮತ್ತು ಇದರ ಮಹತ್ವ ಏನು?
ನವರಾತ್ರಿಯ ಒಂದು ಮಹತ್ವ ಏನಂತ ಹೇಳಿದ್ರೆ, ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಕಾಣುವಂಥದ್ದು, ಮತ್ತು ಅಜ್ಞಾನದ ಮೇಲೆ ಜ್ಞಾನದ ವಿಜಯವನ್ನು ಕಾಣುವಂಥದ್ದು. ಹೀಗೆ navratri ಅಂದ್ರೇನು? ನವರಾತ್ರಿಯಲ್ಲಿ ನಾವು ದುರ್ಗಾದೇವಿಯ ಒಂದು 9 ಅವತಾರಗಳನ್ನು ಹೇಗೆ ಪೂಜೆ ಮಾಡ್ತೀವಿ, ಆ 9 ಅವತಾರಗಳ ಹೆಸರನ್ನು ನಾವು ತಿಳ್ಕೊಂಡ್ವಿ. ಹಾಗೆಯೇ ನಾವು ದಿನವೂ ಕೂಡ ಆ ದೇವಿಯ ಒಂದು ಮಹತ್ವ, ದೇವಿಯ ವಿಶೇಷತೆಯನ್ನು ಹೇಳ್ತಾ ಹೋಗ್ತೀವಿ. ಮತ್ತು ನಾಳೆ ನಾನು ಶೈಲಪುತ್ರಿಯ ಮೊದಲನೇ ದಿನವಾದಂತಹ ಶೈಲಪುತ್ರಿಯ ಅವತಾರ ಹೇಗಾಯಿತು, ಶೈಲಪುತ್ರಿ ಯಾರು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಬರ್ತೀನಿ. ಮತ್ತು ಹೀಗೆ ನವರಾತ್ರಿಯ ವಿಶೇಷತೆಯನ್ನು ಹೇಳ್ತಾ ಇರ್ತೀವಿ. ತಪ್ಪದೆ ತಾವೆಲ್ಲ ವೀಕ್ಷಣೆ ಮಾಡಬೇಕು. ಅದರ ಜೊತೆಗೆ ಒಂದು ವಿಶೇಷ ಸೂಚನೆಯನ್ನು ನಾವು ಇವತ್ತು ನಿಮಗೆ ತಿಳಿಸ್ತಾ ಇದ್ದೀವಿ. ನಮ್ಮ ಊರ್ಜಾ ಸನಾತನ ಸಂಸ್ಕಾರ ಶಿಕ್ಷಣ ಗುರುಕುಲದಲ್ಲಿ ಲಲಿತಾ ಸಹಸ್ರನಾಮವನ್ನು ಶುರು ಆಗಿದೆ ಆಲ್ರೆಡಿ. ಇವಾಗ ಗುರುಕುಲದಲ್ಲಿ ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಶಿಬಿರಾರ್ಥಿಗಳು ತುಂಬ ಚೆನ್ನಾಗಿ ತಿಳ್ಕೊಂಡು ಹೇಳೋಕ್ಕೆ ಶುರು ಮಾಡಿದ್ದಾರೆ. ನಮ್ಮ ಗುರುಕುಲದಲ್ಲಿ ಗುರುಗಳ ಒಂದು ಆಶೀರ್ವಾದದೊಂದಿಗೆ, ಅವರ ಒಂದು ಮಾರ್ಗದರ್ಶನದೊಂದಿಗೆ ಏನು ಲಲಿತಾ ಸಹಸ್ರನಾಮ ನಡೀತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ. ತಾವು ಕೂಡ ಎಲ್ಲರೂ ಈ ಶಿಬಿರಕ್ಕೆ ಜಾಯಿನ್ ಆಗಿ ಮತ್ತು ದೇವಿಯ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತ ನಾನು ನಿಮಗೆ ತಿಳಿಸ್ತಾ ಮತ್ತೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.